ಇದೇನು ಸ್ವಾಮಿ, ಇಂತಹ ಪರೀಕ್ಷೆ? ಅಲ್ಲಿ ಕಾಣುವುದೆಲ್ಲ ಸತ್ಯವಲ್ಲ, ಹಾಗೆಂದ ಮಾತ್ರಕ್ಕೆ ಎಲ್ಲವೂ ಸುಳ್ಳು ಅಲ್ಲ. ಆದರೆ ಈ ಸತ್ಯವನ್ನು ಅವರಿಗೆ ತಿಳಿಸುವುದು ಹೇಗೆ?
ಅದನ್ನು ಅವರೇ ತಿಳಿದುಕೊಳ್ಳಬೇಕು ದೇವಿ. ಈ ಬಗ್ಗೆ ಅರಿತೇ ಅವರಿಬ್ಬರೂ ಮುಂದುವರೆದವರು. ಹೀಗಾಗಿ ಮುಂದೆ ಏನು ಮಾಡಬೇಕೆಂಬುದನ್ನು ಅವರೇ ಕಂಡುಕೊಳ್ಳಬೇಕು.
ನನ್ನ ಮನಸ್ಸಿಗೆ ಸಮಾಧಾನವಾಗುತ್ತಿಲ್ಲ ಸ್ವಾಮಿ. ರುಚಿಕರು ಇಷ್ಟು ಕಷ್ಟಕರವಾದ ಕಾರ್ಯವನ್ನು ಜಮದಗ್ನಿಗೆ ನೀಡಬಾರದಿತ್ತು.
ಅವರು ಸರಿಯಾದದ್ದನ್ನೇ ಮಾಡಿದ್ದಾರೆ ದೇವಿ. ಜೊತೆಗೆ ಜಮದಗ್ನಿಯ ಸಾಮರ್ಥ್ಯವನ್ನು ತಿಳಿಯುವ ಅನಿವಾರ್ಯವೂ ಇದೆ. ಹೀಗಾಗಿಯೇ ರುಚಿಕರು ಜಮದಗ್ನಿಯನ್ನು ಅಲ್ಲಿಗೆ ಕಳುಹಿಸಿದ್ರು.
ಆದರೆ ಇದು ಬಹಳ ಅಪಾಯಕಾರಿಯಾದ ಕಾರ್ಯವಲ್ಲವೇ ಸ್ವಾಮಿ? ಕ್ಷಣ ಮೈಮರೆತರು ಪ್ರಾಣಕ್ಕೆ ಸಂಚಕಾರ ಬಂತೆಂದೇ ಅರ್ಥ.
ಅಂತಹ ಸ್ಥಿತಿ ಬಾರದು. ಅವನ ಗಮನ ಬೇರೆಲ್ಲೂ ಹೋಗದು ದೇವಿ. ಏಕೆಂದರೆ ಅವನ ಮನೋನಿಗ್ರಹಣಕ್ಕಾಗಿಯೇ ರೇಣುಕೆಯೂ ಅವನೊಂದಿಗೆ ತೆರಳಿದ್ದಾಳೆ.
ಒಬ್ಬೊಬ್ಬರದ್ದು ಒಂದೊಂದು ಸಮಸ್ಯೆ. ಇದೆಲ್ಲ ಯಾವಾಗ ಮುಗಿಯುವುದೋ ಏನು?
ದೇವಿ, ಅಲ್ಲಿ ನೋಡು. ಇನ್ನು ನೀನು ಯಾವ ಸಹಾಯದ ನೆಪವನ್ನೂ ಹೊತ್ತು ಎಲ್ಲಮ್ಮಳ ಬಳಿಗೆ ಹೋಗುವ ಹಾಗಿಲ್ಲ. ಏಕೆಂದರೆ ನೀನು ನೀಡಿದ ಅಕ್ಷಯ ಪಾತ್ರೆಯ ಮಹತ್ವವೇನೆಂಬುದು ಅವಳಿಗೆ ಅರಿವಾಗಿದೆ. ಜೊತೆಗೆ ನೀನು ಯಾರೆಂಬ ಸತ್ಯವೂ ಅವಳಿಗೆ ಈಗ ತಿಳಿದಿದ್ದಾಗಿದೆ.
ಎಂದಾದರೊಂದು ದಿನ ತಿಳಿಯಲೇಬೇಕಿತ್ತು ಅಲ್ಲವೇ ಸ್ವಾಮಿ? ಎಷ್ಟಾದರೂ ಅವಳು ನನ್ನ ಅಂಶ ಎಂದಾದ ಮೇಲೆ ಸತ್ಯ ಅವಳ ಅರಿವಿಗೆ ಇಂದಲ್ಲದಿದ್ದರೂ ಮುಂದೊಂದು ದಿನ ತಿಳಿಯಲೇಬೇಕಿತ್ತು. ಒಟ್ಟಿನಲ್ಲಿ ಅವಳ ಬದುಕು ಹಸನಾಗಬೇಕು ಎನ್ನುವುದೇ ನನ್ನ ಆಸೆ.
ಅವಳ ಬದುಕಿನ ವಿಧಿಯು ನಿನಗೆ ತಿಳಿಯದ್ದೇನಲ್ಲ ದೇವಿ. ನಾವು ನಮ್ಮಿಂದಾಗುವ ಸಹಾಯವನ್ನು ಮಾಡಿದ್ದೇವೆ, ನೆಮ್ಮದಿಯನ್ನೂ ಕರುಣಿಸುತ್ತೇವೆ. ಇನ್ನು ಅದನ್ನು ಉಳಿಸಿಕೊಂಡು ಹೋಗುವುದು ಅವರ ಹೊಣೆ. ಇದಕ್ಕಿಂತಲೂ ಹೆಚ್ಚಾಗಿ ಅವರು ನಮ್ಮಿಂದ ಏನನ್ನೂ ನಿರೀಕ್ಷಿಸುವಂತೆಯೂ ಇಲ್ಲ, ನಾವು ಕರುಣಿಸುವಂತೆಯೂ ಇಲ್ಲ. ಇದು ನಿನಗೆ ನೆನಪಿರಲಿ.
ಆದರೆ ಸ್ವಾಮಿ.
ಇಲ್ಲ ಪಾರ್ವತಿ, ಇನ್ನೂ ನೀನು ಅವರಿಗೆ ಸಹಾಯ ಮಾಡುವ ಮನ ಮಾಡಬೇಡ. ಕೆಲವು ಅನಿವಾರ್ಯ ಸಂದರ್ಭಗಳಲ್ಲಿ ನಾವು ಹೋಗಿ ಸಹಾಯ ಮಾಡಬೇಕಾದ ಸಂದರ್ಭವೇನೋ ಒದಗಿದ್ದು ಸತ್ಯವೇ. ಹಾಗೆಂದ ಮಾತ್ರಕ್ಕೆ ಎಲ್ಲದಕ್ಕೂ ನಾನೇ ಪರಿಹಾರ ನೀಡುತ್ತೇನೆ ಎಂದು ಹೋದರೆ ಅದು ದೇವ ಪದವಿಗೆ ನಾವು ಮಾಡಿದ ಮೋಸವಾಗುತ್ತದೆ.
ಇಂದುಮತಿ, ಎಲ್ಲಿ ನಿನ್ನ ಮಗಳು ರೇಣುಕೆ ಇನ್ನೂ ಬಂದಿಲ್ಲವೇ?
ನಿಧಾನವಾಗಿ ಬರಲಿ ಬಿಡಿ ಅಕ್ಕ. ಅವಳೀಗ ಇಲ್ಲಿಗೆ ಬಂದು ಮಾಡಬೇಕಾದದ್ದಾದರೂ ಏನಿದೆ? ಅರಮನೆಯ ಎಲ್ಲಾ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ನೀವು ಮತ್ತು ಅರಸರು. ಅವಳು ಹೆಸರಿಗಷ್ಟೇ ರಾಣಿಯಲ್ಲವೇ?
ಆಹಾ, ಚೆನ್ನಾಗಿ ಹೇಳಿದೆ ಇಂದುಮತಿ. ಅವಳನ್ನು ಕೇಳಿ ನಿರ್ಧಾರ ತೆಗೆದುಕೊಳ್ಳುವುದಕ್ಕೆ ಅವಳು ಇಲ್ಲಿ ಇದ್ದರೆ ತಾನೆ. ಹೀಗೆ ಯಾವಾಗಲೂ ಹೊರಗಡೆ ತಿರುಗಾಡುತ್ತಿದ್ದರೆ ಇಲ್ಲಿಯ ಕೆಲಸಗಳು ಆಗುವುದು ಬೇಡವೇ? ಹ್ಮ್? ಯಾರಾದರೂ ಒಬ್ಬರು ನಿರ್ಣಯ ತೆಗೆದುಕೊಳ್ಳುವುದು ಅನಿವಾರ್ಯ. ಹೀಗೆ ನಿನ್ನ ಮಗಳಿಗಾಗಿ ಕಾಯುತ್ತಾ ಕುಳಿತರೆ ಒಂದಲ್ಲ ಒಂದು ದಿನ ಅವಳು ಈ ರಾಜ್ಯವನ್ನೇ ಮುಳುಗಿಸಿ ಬಿಡುತ್ತಾಳೆ.
ಸಾಕು ಮಾಡಿ ಅಕ್ಕ. ಈ ರಾಜ್ಯವನ್ನು ಮುಳುಗಿಸುವ ದುಷ್ಟಬುದ್ಧಿ ಯಾರಿಗಿದೆ ಎಂದು ನನಗೂ ತಿಳಿದಿದೆ. ನಿಮ್ಮ ಸ್ವಭಾವವನ್ನು ನನ್ನ ಮಗಳ ತಲೆಗೆ ಕಟ್ಟಬೇಡಿ. ಯಾರಲ್ಲಿ ಹುಳುಕಿದೆ ಎನ್ನುವುದು ರೇಣುಕೆಗೆ ಈಗಷ್ಟೇ ತಿಳಿದಿದೆ. ಆದರೆ ನನಗೆ ಎಂದಿನಿಂದಲೋ ಗೊತ್ತು. ಈ ರಾಜ್ಯದ ರಕ್ಷಣೆಗಾಗಿ ನೀವೇನೆಲ್ಲ ಮಾಡಿದ್ದೀರಿ ಎನ್ನುವುದರ ದೊಡ್ಡ ಪಟ್ಟಿಯೇ ನನ್ನಲ್ಲಿದೆ ಅಕ್ಕ. ಈ ರಾಜ್ಯವನ್ನು ಹಾಳು ಮಾಡುವ ನೀಚ ಬುದ್ಧಿ ನಿಮ್ಮಲ್ಲಿದೆಯೇ ಹೊರತು ರೇಣುಕೆಯಲ್ಲಲ್ಲ.
ಇಂದುಮತಿ,
ಕಿರುಚಬೇಡಿ. ಏಕೆ ಸತ್ಯವನ್ನು ಕೇಳಿಸಿಕೊಳ್ಳಲು ಕಷ್ಟವಾಗುತ್ತಿದೆಯೇ?
ನನ್ನ ಕಷ್ಟದ ಕತೆ ಹಾಗಿರಲಿ, ಆದರೆ ನೀನು ಇಷ್ಟೊಂದು ಆರಾಮವಾಗಿರುವುದಕ್ಕೆ ಕಾರಣವೇನು? ನಿನ್ನ ಮಗಳು ಅದ್ಯಾರನ್ನು ಪ್ರೇಮಿಸುತ್ತಿದ್ದಾಳೆ ಎನ್ನುವ ಕಾರಣಕ್ಕೆ?
ಏನು ಏನು ಹೇಳುತ್ತಿದ್ದೀರಿ ನೀವು?
<laughs> ಆಹಾ, ಎಲ್ಲಾ ವಿಷಯ ನಿನಗೆ ತಿಳಿದಿದ್ದು ಎಷ್ಟೊಂದು ಚೆನ್ನಾಗಿ ನಾಟಕ ಮಾಡುತ್ತಿದ್ದೀಯಾ ಇಂದುಮತಿ. ಭೇಷ್ ಭೇಷ್ ಇಂದುಮತಿ, ನೀನು ನೀನು ನಿಜವಾದ ಕಲಾವಿದೆ. <laughs> ಅಲ್ಲ ಇಂದುಮತಿ, ನನಗೆ ಅರ್ಥವಾಗದೇ ಇರುವ ಒಂದೇ ಒಂದು ವಿಷಯವೆಂದರೆ ಮಹಾರಾಜರು ರೇಣುಕೆಯ ವಿವಾಹಕ್ಕೆ ಇಷ್ಟೆಲ್ಲ ಪ್ರಯತ್ನಿಸುತ್ತಿದ್ದಾರೆ, ಆದರೆ ನೀನು ಮಾತ್ರ ಎಲ್ಲಾ ವಿಷಯವನ್ನು ತಿಳಿದರೂ ಈ ವಿಷಯವನ್ನು ಮಾತ್ರ ಮಹಾರಾಜರಿಂದ ಮುಚ್ಚಿಟ್ಟಿದ್ದೀಯ. ನಿನಗೆ ಇದು ನ್ಯಾಯ ಎಂದೆನಿಸ್ತಿದೆಯೇ?
ನೋಡಿ ಅಕ್ಕ, ಸುಮ್ಮನೆ ಏನೇನೋ ಹೇಳಬೇಡಿ. ನನ್ನ ಮಗಳು ಯಾರನ್ನೂ ಪ್ರೇಮಿಸುತ್ತಿಲ್ಲ. ಇಲ್ಲ ಸಲ್ಲದ ಅಪವಾದವನ್ನು ಅವಳ ಮೇಲೆ ಹೊರಿಸಬೇಡಿ.
<laughs> ನಾನು ಎಲ್ಲವನ್ನು ತಿಳಿದೇ ಮಾತನಾಡುತ್ತಿದ್ದೇನೆ ಇಂದುಮತಿ. ಇರಲಿ, ಅಮ್ಮ ಮಗಳು ಸೇರಿ ಹೀಗೆ ಮಹಾರಾಜರ ಕಣ್ಣಿಗೆ ಅದೆಷ್ಟು ದಿನ ಮಣ್ಣೆರಚುತ್ತೀರೋ ನಾನು ನೋಡುತ್ತೇನೆ.
ನಿನಗೆ ಇನ್ನೂ ಕೋಪ ಹೋಗ್ಲಿಲ್ವಾ? ನನಗೆ ಗೊತ್ತು ನೀನು ಇನ್ನೂ ನಿದ್ದೆ ಮಾಡಿಲ್ಲ ಅಂತ. ನಂದೇ ತಪ್ಪಾಯ್ತು, ಕ್ಷಮಿಸ್ಬಿಡು ಎಲ್ಲಮ್ಮ. ಹಿಂಗೆ ಸಿಟ್ಟು ಮಾಡ್ಕೊಂಡ್ರೆ ಹೆಂಗೆ ಎಲ್ಲಮ್ಮ? ಗಂಡ ಹೆಂಡತಿ ಜಗಳ ಉಂಡು ಮಲ್ಗೋವರೆಗೂ ಅಂತಾರೆ. ನೀನು ನೋಡಿದ್ರೆ ಇನ್ನೂ ಸಿಟ್ಟು ಮಾಡ್ಕೊಂಡೇ ಇದೆಯಾ?
ಸಿಟ್ಟು ಮಾಡ್ಕೊಳ್ದೆ ಇನ್ನೇನ್ ಮಾಡ್ಲಿ? ಏನೋ ಹಸ್ಕೊಂಡಿರೋ ಜೀವಕ್ಕೆ ಒಂದು ತುತ್ತು ಅನ್ನ ಹಾಕ್ತೆ, ಅಷ್ಟಕ್ಕೆ ನೀನ್ ಇಷ್ಟೆಲ್ಲ ಮಾತಾಡ್ಬೇಕಿತ್ತಾ?
ಎಲ್ಲಮ್ಮ, ನನ್ನ ಮಾತು ನಿನಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ನಾನು ಜೋರಾಗಿ ಮಾತಾಡಿದ್ದಕ್ಕೆ ನಿನ್ನ ಮನ್ಸಿಗೆ ಎಷ್ಟು ನೋವಾಗಿದೆ ಅಂತ ನನಗೆ ಗೊತ್ತು. ಆದರೆ ನನ್ನ ಮಾತಲ್ಲಿ ಸತ್ಯ ಇದೆ. ಬೇಕಿದ್ರೆ ನೀನೇ ನೋಡು, ನಾಳೆ ಇಂಥವ್ರನ್ನ ಹತ್ತಿಪ್ಪತ್ತು ಜನನ ಅವಳೇ ಕರ್ಕೊಂಬರ್ತಾಳೆ. ಈಗೇನೋ ಒಬ್ಬಳಿಗೆ ಅನ್ನ ಹಾಕ್ದೆ ಸರಿ, ಅಷ್ಟೆಲ್ಲ ಜನಕ್ಕೆ ಅನ್ನ ಹಾಕೋ ಶಕ್ತಿ ನಿನಗಿದ್ಯಾ? ಹಾಗೇನ್ ಮಾಡ್ತೀಯಾ?
ಹಾಗೆಲ್ಲ ಯಾರು ಬರಲ್ಲ. ಇಲ್ಲಿ ತನಕ ನಾನು ಇಷ್ಟೆಲ್ಲ ಜನಕ್ಕೆ ಸಹಾಯ ಮಾಡಿದ್ದೀನಿ, ಯಾವತ್ತೂ ಸಹಾಯ ಮಾಡ್ತೀನಿ ಅಂತ ಯಾರು ಸುಮ್ಮನೆ ಬಂದು ಕೈ ಚಾಚಿಲ್ಲ. ಸುಮ್ಮನೆ ಹಾಗೆಲ್ಲ ಮಾಡಕ್ಕೆ ಯಾರಿಗೂ ಇಷ್ಟನೂ ಆಗಲ್ಲ. ಯಾರು ಕಷ್ಟದಲ್ಲಿದ್ದಾರೆ ಅಂತ ಅವ್ರ ಮುಖ ನೋಡಿದ್ರೆ ಗೊತ್ತಾಗತ್ತೆ. ಅವ್ರಿಗೆ ಮಾತ್ರ ನಾನು ಸಹಾಯ ಮಾಡೋದು.
ಈಗ ಸಹಾಯ ಮಾಡೋದಕ್ಕೋಗಿನೇ ಸೌಗಂಧಿಕ ಹತ್ರ ಸಿಕ್ಕಾಕೊಂಡಿದ್ದಿದ್ದು. ಅವತ್ತಿಂದ ನನಗಂತೂ ಯಾರ ಮೇಲೇನೂ ನಂಬಿಕೆನೇ ಬರ್ತಾ ಇಲ್ಲ ಗೊತ್ತಾ?
ಎಲ್ರೂ ಒಂದೇ ತಕ್ಕಡಿಲಿ ಹಾಕಿ ತೂಗೋದು ತಪ್ಪು,
ಅದೇನೋ ಸರಿ, ಆದ್ರೆ ನಮ್ಮ ಎಚ್ಚರಿಕೆಯಲ್ಲಿ ನಾವಿರ್ಬೇಕಲ್ವಾ ಎಲ್ಲಮ್ಮ?
ಅದು ನನಗೂ ಗೊತ್ತು. ಶತ್ರುಗಳೇ ಆಗ್ಲಿ ಮನೆ ಬಾಗ್ಲಿಗೆ ಬಂದ್ರೆ ಹಾಗೆ ಕಳಿಸ್ಬಾರ್ದು, ಅದನ್ನ ತಿಳ್ಕೊ.
ಹಾವ್ಗೆ ಹಾಲು ಎರಿಬಾರ್ದು ಎಲ್ಲಮ್ಮ. ನೀನ್ ಎಷ್ಟೇ ಚೆನ್ನಾಗಿ ನೋಡ್ಕೊಂಡ್ರು ಅದು ತನ್ನ ಕಚ್ಚೋ ಸ್ವಭಾವನ ಬದಲಾಯಿಸ್ಕೊಳ್ಳಲ್ಲ. ನಿನಗೆ ಯಾರಿಂದನೂ ತೊಂದರೆ ಆಗೋದು ನನಗಿಷ್ಟ ಇಲ್ಲ ಎಲ್ಲಮ್ಮ. ಮೊದಲು ನೀನು ಏನೇ ಆಗಿರೋ, ಆದರೆ ಇವಾಗ ನೀನು ನನ್ನ ಹೆಂಡತಿ. ನನ್ನನ್ನು ನಂಬಿ ನಿಮ್ಮಪ್ಪ ನಿನ್ನನ್ನು ನನ್ನ ಕೈಯಲ್ಲಿಟ್ಟಿದ್ದಾರೆ. ಅವ್ರ ನಂಬಿಕೆನ ಉಳಿಸ್ಕೋಬೇಕು ಅಂದರೆ ನಿನ್ನನ್ನು ಚೆನ್ನಾಗಿ ನೋಡ್ಕೋಬೇಕು, ನಿನ್ನನ್ನು ಕಾಪಾಡ್ಕೋಬೇಕು ತಾನೆ. ಅದಕ್ಕೆ ಕೋಪದಲ್ಲಿ ಒಂದು ನಾಲ್ಕು ಮಾತು ಹೆಚ್ಚಿಗೆ ಆಡಿದೆ, ತಪ್ಪಾ?
ನೀನ್ ಯಾಕೆ ಇಲ್ಲಿಗೆ ಬಂದೆ? ಹೋಗು, ಹೋಗ್ ಮೇಲ್ ಕೂತ್ಕೋ.
ಎಲ್ಲಮ್ಮ, ಎಲ್ಲ ಸರಿ ಹೋಯ್ತು ತಾನೆ? ರಾಜಿ ಆದ್ಮೇಲೂ ನಾನು ಯಾಕೆ ಮೇಲೆ ಹೋಗ್ಬೇಕು?
ಹ್ಮ್, ನಾನಿನ್ನೂ ರಾಜಿ ಆಗಿಲ್ಲ. ಹೋಗು, ಹೋಗ್ ಮೇಲ್ ಕೂತ್ಕೋ.
ಎಲ್ಲಮ್ಮ.
ಸತ್ಯವತಿ, ಏನಾಯಿತು? ಭೋಜನ ಮಾಡುವುದನ್ನು ಬಿಟ್ಟು ಇಲ್ಲೇನು ಮಾಡುತ್ತಿರುವೆ?
ನನಗೆ ಹಸಿವಿಲ್ಲ ಸ್ವಾಮಿ.
ಹಸಿವಿಲ್ಲವೇ?
ಹೇಗೆ ಹಸಿವಾಗುತ್ತದೆ ಸ್ವಾಮಿ? ನನ್ನ ಮಗ ಅಲ್ಲೆಲ್ಲೋ ಅಪಾಯದಲ್ಲಿದ್ದರೆ ನನ್ನ ಗಂಟಲಲ್ಲಿ ಹೇಗೆ ತುತ್ತು ಇಳಿಯುತ್ತದೆ? ಪಾಪ ಅವನು ತಪ್ಪಾಯಿತು ಎಂದು ನಿಮ್ಮ ಕಾಲಿಡಿದು ಬೇಡಿಕೊಂಡರು ಅವನನ್ನು ಕ್ಷಮಿಸುವುದನ್ನು ಬಿಟ್ಟು ಇನ್ನೊಂದು ಸಂಕಷ್ಟಕ್ಕೆ ನೂಕಿದ್ದೀರಿ.
ಓಹೋ, ಇದನ್ನೂ ನೀನು ಯೋಚನೆ ಮಾಡುತ್ತಿರುವುದು? ನೋಡು ಸತ್ಯವತಿ, ಜಮದಗ್ನಿ ಉತ್ತಮವಾಗಿ ಬೆಳೆಯಬೇಕು ಎಂದೇ ನಾನು ಹೀಗೆ ಮಾಡುತ್ತಿದ್ದೇನೆ. ಅವನು ಋಷಿ ಪರಂಪರೆಯಲ್ಲಿ ಮೇಲಕ್ಕೆ ಬರಬೇಕು ಎಂದರೆ ಅವನ ಸಾಮರ್ಥ್ಯವನ್ನು ಅವನು ಸಾಬೀತುಪಡಿಸಲೇಬೇಕು.
ರೇಣುಕೆ, ಎಲ್ಲಿಗ ಹೊರಟಂತಿದೆ? ಬಹಳ ಗಡಿಬಿಡಿಯಲ್ಲಿದ್ದೀಯಾ?
ಹಾ, ಸ್ವಲ್ಪ ಕೆಲಸವಿತ್ತು, ಅದಕ್ಕಾಗಿಯೇ ಹೊರಟೆ.
ಓಹೋ, ಹೌದೇ? ಬಂದ ವಿಷಯವನ್ನೇ ಮರೆತು ಬಿಟ್ಟೆ. ಮಹಾರಾಜರು ಯುವರಾಣಿಯವರ ಬಳಿ ಏನೋ ಮಾತನಾಡಬೇಕಂತೆ, ಹಾಗಾಗಿ ಕರೆಯಲು ಬಂದೆ.
ಅಪ್ಪ, ಬರಲು ಹೇಳಿದ್ದೀರಂತೆ?
ಹೌದು ಮಗಳೇ, ಅದಕ್ಕೆ ಕಾರಣವಿದೆ. ಇಂದು ನಮ್ಮ ಸಾಮಂತ ರಾಜರು ಅರಮನೆಗೆ ಆಗಮಿಸಲಿದ್ದಾರೆ. ಅವರು ಕೊಡುವ ಕಪ್ಪ ಕಾಣಿಕೆಗಳ ಬಗ್ಗೆ ಚರ್ಚೆ ಮಾಡಿ ಒಂದು ತೀರ್ಮಾನ ಕೈಗೊಳ್ಳಬೇಕಾಗಿದೆ. ಹಾ, ಅದರ ಜೊತೆಗೆ ಗಡಿಗಳ ಭದ್ರತೆ ಹಾಗೂ ಹಳ್ಳಿಗರ ಅಹವಾಲುಗಳನ್ನು ನೀನೇ ಸ್ವೀಕರಿಸಬೇಕು.
ನಾನೇ ಇದನ್ನೆಲ್ಲ ಮಾಡುವುದಕ್ಕೆ ನೀವಿದ್ದೀರಲ್ಲವೇ ಅಪ್ಪ? ನಾನೇಕೆ ಇದನ್ನೆಲ್ಲ ಮಾಡಬೇಕು?
ಇಲ್ಲ ಮಗಳೇ, ಇಂದು ನನಗೆ ಬೇರೆ ಕೆಲಸಗಳಿವೆ. ಅದಕ್ಕಾಗಿ ಈ ಕಾರ್ಯಭಾರಗಳನ್ನು ನಿನಗೆ ನಿರ್ವಹಿಸುತ್ತಿದ್ದೇನೆ. ನಮ್ಮ ಶಸ್ತ್ರಾಗಾರದಲ್ಲಿರುವ ಶಸ್ತ್ರಾಸ್ತ್ರಗಳ ಲೆಕ್ಕಾಚಾರ, ಭಂಡಾರದಲ್ಲಿರುವ ಸಂಪತ್ತು, ದವಸ ಧಾನ್ಯಗಳ ಪಟ್ಟಿಯನ್ನು ಸಿದ್ಧಗೊಳಿಸಬೇಕು. ಇದೆಲ್ಲದರ ಹೊಣೆಗಾರಿಕೆ ನಿನ್ನದೇ. ಅರ್ಥವಾಯಿತೆ ಮಗಳೇ? ಇದೆಲ್ಲವನ್ನು ನೀನು ಚೆನ್ನಾಗಿ ನಿಭಾಯಿಸುತ್ತೀಯಾ ಎನ್ನುವ ನಂಬಿಕೆ ನನಗಿದೆ.
ಅಂದರೆ ಇಂದು ನಾನು ಜಮದಗ್ನಿ ಮತ್ತು ಯಲ್ಲಮ್ಮಳನ್ನು ಭೇಟಿಯಾಗುವುದಕ್ಕೆ ಸಾಧ್ಯವೇ ಇಲ್ಲ. ಛೇ, ನಾನು ದೊಡ್ಡಮ್ಮನ ಕೈಗೆ ಸಿಗಲೇಬಾರದಿತ್ತು. ಅಮ್ಮ,
ನೀನ್ ಯಾಕೆ ಇದನ್ನು ಕೊಟ್ಟಿದ್ಯಾ ಅಂತ ಈಗ ನನಗೆ ಗೊತ್ತಾಗ್ತಿದೆ. ಈಗ ನೀನೇ ನನಗೆ ಸಹಾಯ ಮಾಡಬೇಕು. ಹಸುವು ಅಂತ ಮನೆ ಬಾಗ್ಲಿಗೆ ಬಂದವ್ರ ಹೊಟ್ಟೆನ ನೀನೇ ತುಂಬಿಸೋ ಥರ ಮಾಡಬೇಕು. ಎಷ್ಟೋ ಜನ ತಿನ್ನೋಕ್ ಒಂದ್ ಇಡೀ ಅನ್ನ ಸಿಗದೆ ಸಾಯೋ ಸ್ಥಿತಿಯಲ್ಲಿದ್ದಾರೆ ಅಂತ ನೀನೇ ನೋಡ್ತಿದ್ಯಾ. ಇವ್ರಿಗೆ ನಾನೇ ಸಹಾಯ ಮಾಡಬೇಕು ಅಂತ ನೀನೇ ಇಲ್ಲಿಗೆ ಬರೋ ಥರ ಮಾಡಿದ್ಯಾ ಅಂತ ನನಗೆ ಗೊತ್ತು. ಅನ್ನಪೂರ್ಣೇಶ್ವರಿ ಆದ ನೀನೇ ಇವರೆಲ್ಲರೂ ಹಸುವು ನೀಗಿಸ್ತೀಯ ಅಂತ ನಂಬಿದ್ದೇನಮ್ಮ. ದಯವಿಟ್ಟು ಇವರೆಲ್ರಿಗೂ ಆಗೋಷ್ಟು ಆಹಾರ ಕೊಡು ತಾಯಿ.
नमो देव्यै महादेव्यै शिवायै सततं नमः। नमः प्रकृत्यै भद्रायै नियतः प्रणतः सदा। या देवी सर्वभूतेषु शक्तिरूपेण संस्थिता। नमस्तस्यै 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 नमो। नित्यानन्दकरी वराभयकरी सौन्दर्यरत्नाकरी निर्धूता किल पापनाशनकरी प्रत्यक्ष माहेश्वरी प्रालेयाचलवंशपावनकरी काशीपुराधीश्वरी भिक्षां देहि कृपावलम्बनकरी मातान्नपूर्णेश्वरी माता अन्नपूर्णेश्वरी।
Shri Renuka Yellamma.